ಹೇ ಪಾರ್ಥ, ನಿನ್ನ ಜೀವನವನ್ನು ಬದಲಾಯಿಸಲು ದೊಡ್ಡ ದೊಡ್ಡ ಕ್ರಾಂತಿಗಳು ಬೇಕಾಗಿಲ್ಲ. ಪ್ರತಿದಿನ ಮಾಡುವ ಚಿಕ್ಕ ಚಿಕ್ಕ ಅಭ್ಯಾಸಗಳೇ ನಿನ್ನ ಬದುಕನ್ನು ರೂಪಿಸುತ್ತವೆ. ಸಾವಿರಾರು ವರ್ಷಗಳ ಹಿಂದೆ ಕೃಷ್ಣನು ಹೇಳಿದ ಉಪದೇಶಗಳು ಇಂದು ಕೂಡ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಬೆಳಕಾಗಬಹುದು, ಮನಸ್ಸನ್ನು ಶಾಂತಗೊಳಿಸಬಹುದು, ಆತ್ಮವಿಶ್ವಾಸವನ್ನು ಹೆಚ್ಚಿಸಬಹುದು ಮತ್ತು ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತಿಸಬಹುದು. ಇಂದು ನಾವು ಗೀತೆಯಲ್ಲಿರುವ ಆ ಏಳು ದೈನಂದಿನ ಅಭ್ಯಾಸಗಳನ್ನು ನೋಡೋಣ. ಅಭ್ಯಾಸ ಒಂದು, ಧ್ಯಾನಾಭ್ಯಾಸ.
ತತ್ರೈಕಾಗ್ರಂ ಮನಃ ಕೃತ್ವಾ ಯತಚಿತ್ತೇಂದ್ರಿಯಕ್ರಿಯಃ ಉಪವಿಶ್ಯಾಸನೆ ಯುಂಜ್ಯಾದ್ ಯೋಗಮಾತ್ಮವಿಶುದ್ಧಯೇ.
ಅರ್ಥಾತ್ ಯೋಗಿ ಸ್ಥಿರವಾದ ಆಸನದಲ್ಲಿ ಕುಳಿತು ಮನಸ್ಸನ್ನು ಏಕಾಗ್ರವಾಗಿ ಮಾಡಿ ಚಿತ್ತ ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸಿ ಧ್ಯಾನ ಮಾಡಿದಾಗ ಆತ್ಮಶುದ್ಧಿ ಸಾಧ್ಯವಾಗುತ್ತದೆ. ಪಾರ್ಥ, ಇಂದು ನಮ್ಮ ಮನಸ್ಸು ನಿರಂತರವಾಗಿ ಅಲೆದಾಡುತ್ತಿದೆ. ಒಂದು ಕಡೆ ಚಿಂತೆ, ಇನ್ನೊಂದು ಕಡೆ ಆಸೆ, ಮತ್ತೊಂದು ಕಡೆ ಭಯ. ಸದಾ ಈ ಗೊಂದಲ ಹಾಗೂ ಚಂಚಲತೆಯಲ್ಲಿ ಮುಳುಗಿರುವ ಮನಸ್ಸಿಗೆ ಶಾಂತಿ ಬೇಕಾಗಿದೆ. ಧ್ಯಾನವೇ ಆ ಅಲೆದಾಟಕ್ಕೆ ಮುಕ್ತಿ ನೀಡುವ ಮಾರ್ಗ. ಅದಕ್ಕೆ ಪಾರ್ಥ, ಧ್ಯಾನ ಮಾಡಲು ಒಂದು ಶಾಂತವಾದ ಸ್ಥಳದಲ್ಲಿ ಕುಳಿತುಕೋ. ಕಣ್ಣು ಮುಚ್ಚಿ ಉಸಿರಾಟದ ಮೇಲೆ ಗಮನ ಕೊಡು. ಮನಸ್ಸನ್ನು ಒಳಗೆ ತಿರುಗಿಸಿ ನಿನ್ನೊಳಗಿನ ಶಾಂತಿಯನ್ನು ಅನುಭವಿಸು. ಅಭ್ಯಾಸ ಎರಡು, ಆಹಾರದಲ್ಲಿ ಶುದ್ಧತೆ.
ಆಯು ಸತ್ವಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಃ ರಸ್ಯಾ ಸ್ನಿಗ್ಧಾ ಸ್ಥಿರಾ ಹೃದ್ಯಾ ಆಹಾರ ಸಾತ್ವಿಕ ಪ್ರಿಯಾಃ.
ಅರ್ಥಾತ್ ಆಯುಷ್ಯವನ್ನು ವೃದ್ಧಿಸುವ, ಶಕ್ತಿಯನ್ನು ಹೆಚ್ಚಿಸುವ, ಆರೋಗ್ಯ, ಸಂತೋಷ ಮತ್ತು ತೃಪ್ತಿಯನ್ನು ನೀಡುವ ಆಹಾರ ಸಾತ್ವಿಕನಿಗೆ ಪ್ರಿಯವಾಗುತ್ತದೆ. ನಾವು ತಿನ್ನುವ ಆಹಾರವು ದೇಹಕ್ಕೂ ಮನಸ್ಸಿಗೂ ಪರಿಣಾಮ ಬೀರುತ್ತದೆ. ಅದಕ್ಕೆ ಪಾರ್ಥ, ನಿನ್ನ ದೇಹಕ್ಕೆ ಶಕ್ತಿ ನೀಡುವ ಹಾಗೂ ಮನಸ್ಸಿಗೆ ಶಾಂತಿ ನೀಡುವ ಆಹಾರವನ್ನೇ ಸೇವಿಸು. ನಿನ್ನ ದೇಹ ಮತ್ತು ಮನಸ್ಸನ್ನು ದುರ್ಬಲಗೊಳಿಸುವ ಆಹಾರದಿಂದ ದೂರವಿರು. ಶುದ್ಧವಾದ ಸಾತ್ವಿಕ ಆಹಾರ ಸೇವಿಸಿದಾಗ ದೇಹ ಮಾತ್ರವಲ್ಲ, ಮನಸ್ಸು ಶುದ್ಧವಾಗುತ್ತದೆ. ಅಭ್ಯಾಸ ಮೂರು, ಸಮಚಿತ್ತತೆ.
ಯೋಗಸ್ಥ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯಸಿದ್ಧ್ಯೋ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ.
ಅರ್ಥಾತ್ ಯೋಗದಲ್ಲಿ ಸ್ಥಿರನಾಗಿ ಕಾರ್ಯವನ್ನು ಮಾಡು ಅರ್ಜುನ. ಫಲದ ಆಸೆ ಬಿಡು, ಬದ್ಧತೆ ಇಲ್ಲದಿರಲಿ ಮನದಲ್ಲಿ. ಜಯವಾಗಲಿ ಅಥವಾ ಅಪಜಯವೋ ಸಮನಾಗಿ ನೀನು ಇರು. ಈ ಸಮಚಿತ್ತತೆಯೇ ನಿಜವಾದ ಯೋಗ ಎಂಬರು. ಇಂದಿನ ಜಗತ್ತಿನಲ್ಲಿ ನೋಡು, ಲಾಭ ಬಂತು ಅಂದರೆ ಕೆಲವರು ಆಕಾಶ ತಲುಪುತ್ತಾರೆ, ನಷ್ಟವಾಯಿತು ಅಂದರೆ ನೆಮ್ಮದಿ ಕಳೆದು ಬಿಡುತ್ತಾರೆ. ಸಮತ್ವವಿಲ್ಲದೆ ಶಾಂತಿ ಸಾಧ್ಯವಿಲ್ಲ. ಹಾಗಾದರೆ ಸಮಚಿತ್ತತೆ ಅಂದರೆ ಏನು ಪಾರ್ಥ? ಇದು ಶೂನ್ಯತೆಯಲ್ಲ, ನಿರ್ಲಿಪ್ತತೆಯಲ್ಲ. ಇದು ಯಶಸ್ಸು ಬಂದಾಗ ಹಿಗ್ಗದಿರುವ ಶಕ್ತಿ, ಸೋಲಿನಲ್ಲೂ ಕಳೆಯದ ಆತ್ಮವಿಶ್ವಾಸ. ಇದು ಆತ್ಮಸ್ಥ ಶಾಂತಿ. ಯಶಸ್ಸು ಬಂತು ಸ್ವಾಗತಿಸು, ಸೋಲಾಯಿತು ಶಿಕ್ಷಣವೆಂದು ಗ್ರಹಿಸು. ಆದರೆ ನಿನ್ನ ಮನಸ್ಸು ಎಂದೂ ಸಮನಾಗಿರಲಿ. ಈ ಸಮಚಿತ್ತತೆ ನಿಜವಾದ ಯೋಗ. ಅಭ್ಯಾಸ ನಾಲ್ಕು: ಮಾತಿನಲ್ಲಿ ನಿಯಂತ್ರಣ.
ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂ ಚ ಯತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾङ्ಮಯಂ ತಪ ಉಚ್ಯತೆ.
ಅರ್ಥಾತ್ ನಿನ್ನ ಮಾತು ಯಾವಾಗಲೂ ಸತ್ಯವಾಗಿರಬೇಕು ಪಾರ್ಥ. ಆದರೆ ಮಾತು ಯಾರಿಗೂ ನೋವಾಗಬಾರದು. ಅದು ಪ್ರೀತಿಯಿಂದ ಕೂಡಿರಬೇಕು ಮತ್ತು ಅದರಲ್ಲಿ ಹಿತವಿರಬೇಕು. ಅದು ವಾಕ್ತಪಸ್ಸು. ಮಾತು ನಮ್ಮ ಶಕ್ತಿಯಾಗಿದೆ, ಆದರೆ ಅದೇ ಮಾತು ಮತ್ತೊಬ್ಬರಿಗೆ ನೋವುಂಟು ಮಾಡಬಹುದು. ಆದ್ದರಿಂದ ಪಾರ್ಥ, ಸುಳ್ಳು ಮಾತನಾಡಬೇಡ, ಹಾಗೆಯೇ ಕಠೋರವಾದ ಮಾತನ್ನೂ ಆಡಬೇಡ. ಸತ್ಯ ಮತ್ತು ಹಿತವಾದ ಮಾತುಗಳಲ್ಲೇ ನಿಜವಾದ ಜಾಣ್ಮೆ ಇರುವುದು. ಅಭ್ಯಾಸ ಐದು: ನಿಸ್ವಾರ್ಥ ಸಹಾಯ.
ದಾತವ್ಯಮಿತಿ ಯದ್ದಾನಂ ದೀಯತೇನುಪಕಾರಿಣೇ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ.
ಅರ್ಥಾತ್ ಯಾವಾಗ ಕೊಡಲೇಬೇಕು ಎಂಬ ಮನಸ್ಸಿನಿಂದ, ಪ್ರತಿಫಲದ ನಿರೀಕ್ಷೆ ಇಲ್ಲದೆ ಯೋಗ್ಯ ವ್ಯಕ್ತಿಗೆ ಸರಿಯಾದ ಸ್ಥಳದಲ್ಲಿ ಸರಿಯಾದ ಸಮಯದಲ್ಲಿ ದಾನ ನೀಡಲಾಗುತ್ತದೋ ಅದನ್ನೇ ಸಾತ್ವಿಕ ದಾನವೆಂದು ಕರೆಯುತ್ತಾರೆ. ಪಾರ್ಥ, ಸಹಾಯ ಅಂದರೆ ಕೇವಲ ಹಣ ಕೊಡುವುದಲ್ಲ. ಒಂದು ನಗು, ಒಳ್ಳೆಯ ಮಾತು, ಕಷ್ಟದಲ್ಲಿರುವವರಿಗೆ ನೆರವು, ಜ್ಞಾನ ಹಂಚುವುದು, ಇವೆಲ್ಲವೂ ಸಹಾಯ. ಪ್ರತಿದಿನ ಏನಾದರೂ ಒಂದು ಸಣ್ಣ ಸಹಾಯ ಮಾಡು. ಅದು ನಿನ್ನ ಹೃದಯವನ್ನು ವಿಶಾಲಗೊಳಿಸಿ ಜೀವನಕ್ಕೆ ಅರ್ಥ ನೀಡುತ್ತದೆ. ನಿಸ್ವಾರ್ಥ ದಾನವೇ ನಿಜವಾದ ಆನಂದದ ಮೂಲ. ಅಭ್ಯಾಸ ಆರು: ಕರ್ಮಯೋಗ.
ಕರ್ಮಣ್ಯೇವಾಧಿಕಾರಸ್ತೆ मा फलेषु कदाचन। मा कर्मफलहेतुर्भूर् मा ते सङ्गोऽस्त्वकर्मणि।
ಅರ್ಥಾತ್ ನಾವು ಯಾವ ಕೆಲಸ ಮಾಡುತ್ತಿದ್ದರೂ ಅದರ ಫಲದ ಬಗ್ಗೆ ಚಿಂತೆ ಮಾಡದೆ ಆ ಕೆಲಸವನ್ನು ನಿಷ್ಠೆಯಿಂದ ಮಾಡಬೇಕು. ಹೇ ಪಾರ್ಥ, ನಿನ್ನ ಹಕ್ಕು ಕೇವಲ ನಿನ್ನ ಕರ್ಮದ ಮೇಲೆ, ಅದರ ಫಲದ ಮೇಲೆ ಅಲ್ಲ. ಫಲದ ಆಸೆ ಇಟ್ಟು ಕೆಲಸ ಮಾಡಬೇಡ. ಅದೇ ಸಮಯದಲ್ಲಿ ಫಲದ ಭಯದಿಂದ ಕೆಲಸವನ್ನೇ ಮಾಡದೆ ಬಿಡಬೇಡ. ಕರ್ಮ ಮಾಡಿ ಫಲದ ಆಸೆಗೆ ಬಂಧಿಯಾಗಬೇಡ. ನಿಷ್ಠೆಯಿಂದ, ಶ್ರದ್ಧೆಯಿಂದ ಮಾಡಿದ ಕಾರ್ಯ ಯಾವ ಕ್ಷೇತ್ರದಲ್ಲಿದ್ದರೂ ಸೂಕ್ತವಾದ ಫಲವನ್ನು ತರುತ್ತದೆ. ಅಭ್ಯಾಸ ಏಳು: ಶರಣಾಗತಿ.
ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ.
ಅರ್ಥಾತ್ ಎಲ್ಲ ಧರ್ಮಗಳನ್ನು ತ್ಯಜಿಸಿ ನನ್ನಲ್ಲೇ ಶರಣಾಗು ಪಾರ್ಥ. ನಾನು ನಿನ್ನನ್ನು ಎಲ್ಲಾ ಪಾಪಗಳಿಂದ ವಿಮೋಚನೆ ಮಾಡುತ್ತೇನೆ, ಚಿಂತಿಸಬೇಡ. ನಿನ್ನ ಶ್ರಮ, ನಿನ್ನ ಪ್ರಾರ್ಥನೆ, ನಿನ್ನ ಜೀವನ ದೈವ ಶರಣಾಗತಿಯಲ್ಲಿ ಇಟ್ಟಾಗ ಭಾರ ಕಡಿಮೆಯಾಗುತ್ತದೆ, ಹೃದಯ ಹಗುರವಾಗುತ್ತದೆ. ಶರಣಾಗತಿ ಎಂದರೆ ಕೈ ಚೆಲ್ಲುವುದು ಅಲ್ಲ, ಅದು ಸಂಪೂರ್ಣ ನಂಬಿಕೆ. ನಾನು ಮಾಡಬೇಕಾದುದನ್ನು ಮಾಡುತ್ತೇನೆ, ಉಳಿದುದನ್ನು ಶ್ರೀಕೃಷ್ಣನು ನೋಡಿಕೊಳ್ಳುತ್ತಾನೆ ಎಂಬ ಭಾವನೆ. ಪ್ರತಿದಿನ ಈ ಅಭ್ಯಾಸ ಮಾಡಿದರೆ ಮನಸ್ಸು ಹಗುರವಾಗುತ್ತದೆ, ಜೀವನ ಸುಂದರವಾಗುತ್ತದೆ. ಈ ಪಾಠಗಳು ಅರ್ಥಪೂರ್ಣವಾಗಿದ್ದರೆ ಇಷ್ಟಪಡಿಸಿ, ನಿಮ್ಮ ಪ್ರೀತಿಪಾತ್ರರೊಂದಿಗೆ ಹಂಚಿಕೊಳ್ಳಿ. ನೆನಪಿರಲಿ, ಶ್ರೀಕೃಷ್ಣನು ಸದಾ ನಿಮ್ಮೊಂದಿಗಿದ್ದಾನೆ. ಹರೇ ಕೃಷ್ಣ.